ನಮಸ್ಕಾರ. ಇಪ್ಪತ್ತೈದು ಕೋಟಿ ಲಾಟ್ರಿ ಗೆದ್ದೇ ಗೆಲ್ಲುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ಆ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಆ ನನಗೆ ಯಾವಾಗಪ್ಪ ಲಾಟ್ರಿ ಹೊಡಿತತೆ, ನನಗೆ ನಾನು ಯಾವಾಗಪ್ಪ ರಾತ್ರೋರಾತ್ರಿ ಕೋಟ್ಯಾಧಿಪತಿ ಆಗೋದು, ಆ ನನಗೆ ಯಾವಾಗಪ್ಪ ಅದೃಷ್ಟ ಕುಲಾಯಿಸೋದು, ಆ ನನಗೆ ಯಾವಾಗಪ್ಪ ಇಪ್ಪತ್ತೈದು ಕೋಟಿ ಲಾಟ್ರಿ ಹೊಡೆಯೋದು ಅಂತ ತುಂಬ ಜನ ಕನಸುಗಳು ಕಾಣ್ತಿರ್ತಾರೆ. ಆ ರಾತ್ರೋರಾತ್ರಿ ಎಂತೆಂಥವ್ರಿಗೂ ಲಾಟ್ರಿ ಹೊಡೆದುಬಿಟ್ಟು ಕೋಟ್ಯಾಧಿಪತಿಗಳಾಗ್ಬಿಟ್ಟಿದ್ದಾರೆ, ನಮಗೆ ಯಾವಾಗ ಹೊಡಿತತ್ತಪ್ಪ ಲಾಟ್ರಿ ಕೋಟಿಗಟ್ಟಲೆ ಅಂತ ತುಂಬ ಕನಸುಗಳು, ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ. ತಪ್ಪು ಅನ್ನಲ್ಲ, ಯಾಕೆಂದರೆ ಇದು ಮನುಷ್ಯನ ಜನ್ಮ, ಭೂಮಿಗೆ ಬಂದಿದ್ದೀವಿ, ಎಲ್ಲರೂ ಒಂದಿನ ಸಾಯ್ತೀವಿ. ಇರೋವರೆಗೂ ಸಂತೋಷವಾಗಿ ಬಾಳಬೇಕಲ್ಲ, ಸಂತೋಷವಾಗಿ ಬಾಳಬೇಕು, ಖುಷಿಯಿಂದ ಇರಬೇಕು ಅಂದರೆ ಮನುಷ್ಯನಿಗೆ ಎರಡು ಭಾಳ ಮುಖ್ಯ. ಒಂದು ಆರೋಗ್ಯ, ಎರಡನೇದು ದುಡ್ಡು. ಇವೆರಡಿದ್ದರೆ ಮನುಷ್ಯ ಹ್ಯಾಪಿಯಾಗಿ ಬಾಳ್ತಾನೆ, ಮತ್ತು ನಾಲ್ಕು ಜನ ಕಷ್ಟದಲ್ಲಿ ಇದ್ದವರಿಗೆ ದಾನ ಧರ್ಮಗಳು ಮಾಡ್ತಾನೆ, ಇನ್ನೊಬ್ಬರು ಕಷ್ಟಕ್ಕೆ ಆಗ್ತಾನೆ. ಈ ವ್ಯಕ್ತಿ ಹತ್ರ ಕೋಟಿಗಟ್ಟಲೆ ಇದ್ದರೆ ತಾನೇ ಇನ್ನೊಬ್ಬರಿಗೆ ಸಾವಿರಾರು ಗಟ್ಟಲೆ ಲಕ್ಷಗಟ್ಟಲೆ ದಾನ ಮಾಡಲಿಕ್ಕೆ ಸಾಧ್ಯ. ನಾನೆಲ್ಲ ಮಾಡ್ತೀನಪ್ಪ, ದಾನ ಧರ್ಮಗಳು ಮಾಡ್ತೀನಿ, ನನಗೊಂದು ಲಾಟ್ರಿ ಹೊಡೆದ್ಬಿಟ್ರೆ ಸಾಕಪ್ಪ ಅಂತ ಕನಸುಗಳು ಕಾಣ್ತಿರ್ತಾರೆ. ನನ್ನ ಒಂದು ಶ್ರಮಕ್ಕೆ, ನನ್ನ ಒಂದು ಕ ಕಷ್ಟ ಪಟ್ಟಿರೋದಕ್ಕೆ ಭಗವಂತ ಕಣ್ಣು ಯಾವಾಗ ಬಿಡ್ತಾನಪ್ಪ ಅಂತ ದೇವರಿಗೆ ಹರಕೆಗಳು ಹೊತ್ಕೊಂತಿರ್ತಾರೆ, ದೇವರಿಗೆ ಪ್ರೇ ಮಾಡ್ತಿರ್ತಾರೆ, ದೇವ್ರಿಗೆ ಕೇಳ್ಕೊಂತಿರ್ತಾರೆ. ತಂದೆ ತಾಯಿ ಆಶೀರ್ವಾದ ಇರಬೇಕು, ಹಿರಿಯರ ಆಶೀರ್ವಾದ, ಅನುಗ್ರಹ, ಮನೆ ದೇವರ ಆಶೀರ್ವಾದ, ಕುಲದೇವರ ಆಶೀರ್ವಾದ, ಹಿಂದಿನ ಜನ್ಮದ ಪೂರ್ವ ಪುಣ್ಯ ಒಂದು ಹೊತ್ಕೊಂಬಂದಿರಬೇಕು ಭೂಮಿಗೆ. ಮತ್ತು ಹಣೆ ಬರ ಚೆನ್ನಾಗಿರಬೇಕು, ಅದೃಷ್ಟ ಚೆನ್ನಾಗಿರಬೇಕು. ಮತ್ತು ಎಸ್ಪೆಷಲಿ ಈ ವಿಚಾರದಲ್ಲಿ ಯಾವ್ಯಾವ ರಾಶಿ ನಕ್ಷತ್ರದವರಿಗೆ ಅದೃಷ್ಟ ಕುಲಾಯಿಸುತ್ತೆ, ಇಪ್ಪತ್ತೈದು ಕೋಟಿ ಲಾಟ್ರಿ ಒಡೆಯ ಯೋಗ ಯಾವ್ಯಾವ ರಾಶಿ ನಕ್ಷತ್ರದವ್ರಿಗಿರುತ್ತೆ ಅಂತಂದರೆ, ಇಲ್ಲಿ ನಾನು ರಾಶಿ ಹೇಳ್ತಾ ಹೋಗ್ತೀನಿ, ಅದರೊಳಗಡೆ ನಿಮ್ಮ ನಕ್ಷತ್ರಗಳು ಇದ್ದೇ ಇರುತ್ತೆ. ಮೊದಲೇದು ಕಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭ ರಾಶಿ, ಮೇಷರಾಶಿ, ಧನಸ್ಸು ರಾಶಿ, ಈ ಮತ್ತು ವೃಷಭ ರಾಶಿ, ಮಿಥುನ ರಾಶಿ, ಇನ್ನೊಂದು ಆಪ್ಷನ್ನು ಬಂದು ಸಿಂಹ ರಾಶಿ. ಈ ನೋಡಿ, ಇಷ್ಟು ರಾಶಿಯವರಿಗೆ ಖಂಡಿತವಾಗ್ಲೂ ಅನುಕೂಲಗಳು ಇದ್ದೇ ಇರುತ್ತೆ.
ಅದು ಯಾವಾಗಪ್ಪ ಅಂತಂದರೆ ನಿಮಗೆ ಎಸ್ಪೆಷಲಿ ಜಾತಕಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ, ಅದರಲ್ಲೂ ಈ ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶೆ, ಗುರು ದಶೆ ಒಳಗಡೆ ದಶಾಭುಕ್ತಿಗಳಲ್ಲಿ ಇದ್ದಾಗ ಖಂಡಿತವಾಗ್ಲೂ ಒಡೆಯ ಚಾನ್ಸಸ್ಸುಗಳು ಇದ್ದೇ ಇರುತ್ತೆ. ಬಟ್ ಯಾವಾಗ ಹೊಡಿತತೆ, ಯಾವ ದಿನ ಹೊಡಿತತೆ, ಯಾವ ವಾರ ಹೊಡಿತತೆ, ಯಾವ ತಿಂಗಳು ಹೊಡೆಯುತ್ತೆ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ವರ್ಷಕ್ಕೆ ಒಂದು ಬಾರಿ ಯಾವುದಾದ್ರೂ ಬಸವ ಜಯಂತಿ, ಅಕ್ಷಯ ತೃತೀಯ, ಬುಧವಾರ, ಗುರುವಾರ, ಶುಕ್ರವಾರ ಬಂದಾಗ, ಅಥವಾ ಯುಗಾದಿ ಹೊಸ ವರ್ಷ ಪ್ರಾರಂಭ ಆಗುತ್ತಲ್ಲ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ದಿನ ಈ ಚಂದ್ರ ದರ್ಶನ ಮಾಡ್ತೀವಲ್ಲ, ಬೀದಿಗೆ ದ್ವಿತೀಯ ತಿಥಿ ದಿನ ತೊಗೊಬೇಕಾಗುತ್ತೆ. ಅದು ಬಿಟ್ಟರೆ ಜನವರಿ ಒಂದನೇ ತಾರೀಕು ಹೊಸ ವರ್ಷ ಬುಧವಾರ, ಗುರುವಾರ, ಶುಕ್ರವಾರ ಬಂದಾಗ, ಅದು ಬಿಟ್ಟರೆ ವರಮಹಾಲಕ್ಷ್ಮಿ ಹಬ್ಬದ ದಿನ, ಅದು ಬಿಟ್ಟರೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ ಹಿಂದೆ ಮುಂದೆ ಇಂಥ ಸಂದರ್ಭಗಳಲ್ಲಿ, ಅದು ಬಿಟ್ಟರೆ ದಸರಾ ಹಬ್ಬ, ದಸರಾ ಹಬ್ಬ ವಿಜಯದಶಮಿ ಬರುತ್ತಲ್ಲ, ಆ ಸಂದರ್ಭಗಳಲ್ಲಿ ತಗೊಳೋದಾದರೆ ಒಂದು ತೊಗೊಬೇಕಷ್ಟೆ. ಪದೇ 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 ಲಾಟ್ರಿ ಹಿಂದೆ ಬಿದ್ದು ಜೀವನಗಳು ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಹೇಳ್ತಾ ಇದ್ದೀನಿ. ಲಾಟ್ರಿ ಹಿಂದೆ ಬಿದ್ದು ಜೀವನಗಳು ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಎಲ್ಲರಿಗೂ ಆಸೆ ಇರುತ್ತೆ, ಅದೃಷ್ಟ ಒಂದು ತಗೊಬೇಕು, ಸುಮ್ಮನಾಗ್ಬಿಡಬೇಕು. ಈ ಒಂದು ಅದು ಅದೃಷ್ಟ ಭಗವಂತನ ಪಾದಕ್ಕೆ ಬಿಡಬೇಕು. ಭಗವಂತನ ಆಶೀರ್ವಾದ ಇದ್ದರೆ ಖಂಡಿತವಾಗ್ಲೂ ಎಸ್ಪೆಷಲಿ ಒಡೆದೇ ಒಡೆಯುತ್ತೆ ಈ ರಾಶಿಯವರಿಗೆ ಖಂಡಿತವಾಗ್ಲೂ. ಹಂಗನ್ಕಂಡು ಪದೇ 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 ಲಾಟ್ರಿ ಹಿಂದೆ ಬೀಳೋದು, ಲಾಟ್ರಿ ತೊಗೊಂಡು ಜೀವನಗಳು ಹಾಳು ಮಾಡ್ಕೊಳೋದು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಜ್ಯೋತಿಷಿಯಾಗಿ ನಾನು ವಿಡಿಯೋಗಳ ಮುಖಾಂತರ ಮಾರ್ಗದರ್ಶನ ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಇಪ್ಪತ್ತೈದು ಕೋಟಿ ಲಾಟ್ರಿ ಗೆಲ್ಲುವ ಏಕೈಕ ರಾಶಿಯವರು ಯಾರಪ್ಪ ಅಂದರೆ ಇವರೇ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.